congress ಪಕ್ಷದ ಮಾನ್ವಿಯ ಮುಖಂಡರು bjp ಹಾಗೂ ಮುಸ್ಲಿಂ ಸಮಾಜದ ನಡುವೆ ದ್ವೇಷ ಬಿತ್ತುವ ಕೆಲಸ ಮಾಡಿದ್ದರಿಂದ ನಮ್ಮ ಮತ ದುರ್ಬಳಕೆ ಮಾಡಿಕೊಂಡಿದ್ದಾರೆಂದು ಮಾನ್ವಿ ಪಟ್ಟಣದ ಮುಸ್ಲಿಂ ಸಮಾಜದ ಮುಖಂಡ ರಮೀಜ್ ಸಾಬ್ ಆರೋಪಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು, ರಾಯಚೂರು ಜಿಲ್ಲೆಯ ಮಾನ್ವಿ ಕ್ಷೇತ್ರದಲ್ಲಿ ನಾನಾ ಸಮಸ್ಯೆಗಳಿದ್ದು, ಮುಸ್ಲಿಂ ಸಮಾಜವನ್ನು ಕಾಂಗ್ರೆಸ್ ಪಕ್ಷ ದುರ್ಬಳಕೆ ಮಾಡಿಕೊಂಡಿದ್ದು, ಇದುವರೆಗೂ ಮಾನ್ವಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮೀಟಿಂಗ್ ಕರೆದಿಲ್ಲ. ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಅವರನ್ನು ಪ್ರವಾಸಿ ಮಂದಿರದಲ್ಲಿ ಭೇಟಿಯಾಗಲು ಹೋದರೆ ಯಾಕೆ ಬಂದಿದ್ದೀರಾ ಎಂದು ಪ್ರಶ್ನೆ ಮಾಡುತ್ತಾರೆ. ಮಾನ್ವಿಯಲ್ಲಿ ನಾನಾ ಸಮಸ್ಯೆಗಳಿದ್ದರೂ ಶಾಸಕ ಹಂಪಯ್ಯ ನಾಯಕರು ಏನು ಮಾಡುತ್ತಿಲ್ಲ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ.
ನಮ್ಮ ಮಾನ್ವಿಯ ಮುಸ್ಲಿಂ ಬಾಂಧವರು, ಅಣ್ಣ ತಮ್ಮಂದಿರು, ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಮುಸ್ಲಿಂ ಎಲೆಕ್ಷನ್ಗಳು ಬಂದಾಗ ಮಾತ್ರ ಮುಸ್ಲಿಮರು ಅಂತ ಹೇಳಿ ತಮ್ಮ ಯೂಸ್ ಕೆಲಸ ಮಾಡಿಸ್ಕೊಂಡು, ತಮ್ಮ ಓಟುಗಳನ್ನು ಹಾಕ್ಸ್ಕೊಂಡು, ತಮ್ಮವನ್ನು ಗೆದ್ದು, ಇದು ನಮ್ಮ ಜನಾಂಗಕ್ಕೆ, ಮುಸ್ಲಿಂ ಸಮಾಜ, ನಾವು ಕಾರ್ಯಕರ್ತರಿಗೆ ಅದು ಮಾಡ್ತೀವಿ, ಇದು ಮಾಡ್ತೀವಿ. ಒಂದು ಎಲೆಕ್ಷನ್ ಆಗಿ 7 ತಿಂಗಳಾಯ್ತು ರೀ. 7 ತಿಂಗಳಾದ್ರೂ ಇನ್ನೂವರೆಗೂ ಕಾರ್ಯಕರ್ತರ ಮೀಟಿಂಗೇ ಇಲ್ಲ. ಕಾರ್ಯಕರ್ತರು ಕಾಂಗ್ರೆಸ್ದಲ್ಲಿ ಯಾರಿಗೂ ಕಾರ್ಯಕರ್ತರು ಮೈನಾರಿಟಿ ಮಂದಿ ಕರೆದು, ಏನಪ್ಪ ನೀವು ಹೆಂಗ ಇದ್ದೀರಿ, ಏನ್ ಮಾಡ್ತೀರಿ, ಹೆಂಗ ಅಂಬೋದು ಕಾರ್ಯ, ನಮ್ಗೆ ಓಟ್ ಹಾಕಿ ಗೆಲ್ಸಿರಿ. ಒಬ್ಬರು ಶಾಸಕರು ಕೇಳಿಲ್ಲ, ಒಬ್ಬರು ಮಿನಿಸ್ಟರ್ ಕೇಳಿಲ್ಲ ಇನ್ನವರೆಗೂ. ನಮ್ಮ ಕಾಂಗ್ರೆಸ್ನಲ್ಲಿ ಓಟಿನ ದುರ್ಬಳಕೆ ಪಡ್ಕೊಂಡು ನಮ್ಮ ಇದು ಮಾಡಿ, ಇವಾಗ MP election ಬರ್ತದ. ಇವಾಗ MP election ಬಂದ್ಮೇಲೆ ಮತ್ತೇನ್ ಮಾಡ್ತಾರ? ನಿಮ್ಗೆ ಕೆಲಸ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ, ಎಲ್ಲಾರು ಬರ್ರಪ್ಪ, ಏನು ಮೈನಾರಿಟಿ ಇದ್ದೀರಿ, ಅದು ಇದ್ದೀರಿ ಅಂತ. ಇವಾಗ ಮತ್ತೆ ಇವಾಗ ಇನ್ನೊಂದು ತಿಂಗಳಲ್ಲಿ ಮತ್ತೆ ಇವಾಗ ಕರಿತಾರೆ ಎಲೆಕ್ಷನ್ ಬಂದ್ಮೇಲೆ. MP election ಮುಗಿದ್ಗಳೇ ಹಿಂಗೆ ನಿಮಗೆ ಹೇಳ್ತಾರ. ಮತ್ತೆ ಯಾರು ನೀವು ಸನಿಹಕ್ಕೆ ಬರಬಾರ್ದು. ಮತ್ತೆ ಯಾರು ಕಾರ್ಯಕರ್ತರು ಹೈವೇಗೆ ಹೋದ್ರೆ, ಏನಪ್ಪ ಎದಕ್ ಬಂದ್ರಿ, ಏನ್ ಕೆಲಸ ಇದೆ, ಯಾರು ಇದಾರೆ? ಮಾನ್ಯಾಗ ನೋಡಿದ್ರೆ ಸರ್ಕಾರಿ ಹಾಸ್ಪಿಟಲ್ನಾಗ ಒಬ್ಬ ಡಾಕ್ಟರ್ ಇಲ್ಲ. ಮಾನ್ಯಾಗ ಬಡವರು 90% ಬಡವರು ಮುಸ್ಲಿಮ್ಸ್ ಇದಾರ. ಸಣ್ಣ ಮಕ್ಕಳು ತಗೊಂಡ್ರು ಹಾಸ್ಪಿಟ್ಲ್ನಾಗ, ದೊಡ್ಡ ಹಾಸ್ಪಿಟ್ಲ್ನಾಗ ಒಂದು ಡಾಕ್ಟರ್ ಇಲ್ಲ. ಸಣ್ಣ ಹಾಸ್ಪಿಟ್ಲ್ನಾಗ ಮಕ್ಕಳ ಹಾಸ್ಪಿಟ್ಲ್ 11 ಕೋಟಿ ಖರ್ಚು ಮಾಡಿ ಹಾಸ್ಪಿಟಲ್ ಮಾಡಿ ಅಂತಾರ್ರಿ. ಒಂದು ಡಾಕ್ಟರ್ ಇಲ್ಲ, ಒಂದು ಲೇಡಿ ಡಾಕ್ಟರ್ ಇಲ್ಲ ಮಾನ್ಯವಾಗ, ಒಂದು ಅಧಿಕ ಇದಿಲ್ಲ ಯಾವುದೋ. ಆದ್ರೆ ಸರ್, ಎರಡು ಶಾದಿಖಾನ ಇದಾವ್ರಿ. ಒಂದು ಶಾದಿಖಾನ ಕೋಟಿ ರೂಪಾಯಿ, 1.5 ಕೋಟಿ ರೂಪಾಯಿ ಶಾದಿಖಾನ ಕಟ್ಸ್ಯಾರ್ರಿ. ಅದ್ರಾಗ ಬಡವರು ಸಲುವಾಗಿ ಕಟ್ಟ್ಯಾರ. ಮೈನಾರಿಟಿ ಲೋನ್ ತಗೊಂಡು, ಅದು ಮೈನಾರಿಟಿದು ಫಂಡ್ ತಗೊಂಡು ಏನ್ರಿ, ನಮ್ಮ ಗುಲ್ಬರ್ಗದ ಮಿನಿಸ್ಟರ್ ಆದಂತ ಮಿನಿಸ್ಟರ್, ಗುಲ್ಬರ್ಗ ಮಿನಿಸ್ಟರ್ ಅವರು ಇದ್ದಾಗ ಅದು 50 ಲಕ್ಷ ರೂಪಾಯಿ ತಗೊಂಡು ಅದು ಶಾದಿಖಾನ ಕಟ್ಸಿದ್ರು. ಕಟ್ಸಿದ್ರೆ ಬಡವ್ರ ಸಲುವಾಗಿ ಅಂತೂ ಇಲ್ಲ ರೀ. ಅದು ಟೆಂಡರ್ ಮಾಡಿ ತಾವು ತಾವು ಟೆಂಡರ್ ಮಾಡ್ಕೊಂಡು ಒಬ್ಬ ಬಡವ ಅಲ್ಲಿ ಯಾರನ್ನ ಶಾದಿಖಾನ ಮಾಡ್ಬೇಕಂದ್ರೆ 20,000, 40,000, 30,000, 50,000 ಬೇಕ್ರಿ. ಬಡವ್ರು ಎಲ್ಲಿ ತರ್ತಾರ್ರಿ? ಇನ್ನೊಂದು ಹಳೆ ಶಾದಿಖಾನ ಐತ್ರಿ. ಆ ಶಾದಿಖಾನಿಗೆ ಹೋದ್ರೆ 30,000 ಬೇಕ್ರಿ. ಇವಾಗ ಬಡವರ ಸಲುವಾಗಿ ಮೈನಾರಿಟಿ ಏನ್ ಮಾಡ್ಯಾರ್ರಿ?
ಏನ ಮಾಡಿದ್ದೇನೈತಲ್ರಿ, ಬರೀ ಎಲೆಕ್ಷನ್ ಬಂದಾಗ ಯೂಸ್ ಮಾಡ್ತಾರ, ಎಲೆಕ್ಷನ್ ಬಂದಾಗ ಮಸೀದಿಗಳಿಗೆ ಹೋಗ್ತಾರ, ನಾವು ಆ ಕೆಲಸ ಮಾಡ್ತೀವಿ, ಈ ಕೆಲಸ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿ ಮೋಸ ಮಾಡಿ ನಮ್ಮೆಲ್ಲ ಓಟ್ ತಗೊಂಡು ವೋಟ್ ಬ್ಯಾಂಕ್ ಮಾಡಿ ನಮಗೆಲ್ಲ ದುರುಪಯೋಗ ಮಾಡ್ಕೊಂಡು ಮನೆಟಿ ಅಂತ ಹೇಳಿ ಇನ್ನವರೆಗೂ ಯಾರು ಶಾಸಕರು ಒಂದು ಬಡವರು ಮನೆಟಿ ಲೋನ್ ಜಮೀರ್ ಅಹಮದ್ ಖಾನ್ ಅವರು ಲೋನ್ ಏನು ಬಿಟ್ಟಾರ, ಅದ್ರ ಬಗ್ಗೆ ಕುಂತು ಚರ್ಚೆ ಮಾಡೋರು ಯಾರಿಲ್ಲ ಇಲ್ಲಿ. ಮನೆಟಿ ಲೋನ್ ಒಬ್ಬ ಬಡವರಿಗೆ ಯಾರಿಗೇನ ಮನೆಟಿ ಲೋನ್ ಏನೇನ ಮಾಡ್ಯಾರೇನ್ರಿ ಮುಸ್ಲಿಂ ಕಮಿಟಿದಾಗ? ಯಾರಿಗೇನ ಲೋನ್ ಕೊಡ್ಸ್ಯಾರ? ಯಾರಿಗೇನ ಏನೇನ ಮಾಡ್ಯಾರ? ಇಷ್ಟೆಲ್ಲ ಸಮಸ್ಯೆಗಳು ಇದಾವೆ ಮಾನ್ವಿಯಲ್ಲಿ. ಮುಸ್ಲಿಂ ಇವಾಗ MP election ಬರ್ತದ್ರಿ, ಮತ್ತೆ ಕರೆಸ್ತಾರ್ರಿ, ಮಸೀದಿಗಳು ಕರೆಸ್ತಾರ, ಅಲ್ಲಿ ಕರೆಸ್ತಾರ, ಏ ಎಲ್ಲಾದ್ರ ಬರ್ರಪ್ಪ ನೀವು, ಇದು ಮಾಡಮ್ರಿ ಅದು ಮಾಡಮ್ರಿ ನಿಮ್ಗೆ ಅಂತ ವೋಟ್ ಮಾಡಿ ನಮ್ಗೆ ಹೇಳಿಸಿ bjp ಅವರು ಕೂಡ ನಮ್ಗೆ ಏನ್ ಮಾಡ್ತಾರ, ಅವರು ಒಂದು ದೋಷದ ಇದನ್ನು ತಂದು ಅವ್ರು ಕೂಡ ನಮ್ಗೆ ದುಶ್ಮನಿಗೆ ಮಾಡಿ, ನೋಡಪ್ಪ congress ಗೆ ಹಾಕ್ತಾರೆ ಇವ್ರು ಓಟು, ನಮ್ಗೆ bjpಗೆ ಹಾಕಂಗಿಲ್ಲ, ಮುಸಲ್ಮಾನರು congress ಬ್ಯಾಂಕ್ ಓಟ್ ಇದೆ ಅಂತ ಓಟು ಒಪ್ಸ್ಕೊಂಡು ನಮ್ಗೆ ಈ ತರ ಮಾಡ್ತಾ ಇದ್ದಾರೆ. ಯಾವುದು ನಮ್ಗೆ ಯಾವುದು ಮನೆ ಮುಸಲ್ಮಾನರಿಗೆ ಯಾವುದಕ್ಕೂ ಯೂಸ್ ಆಗಿಲ್ಲ ಇನ್ನವರೆಗೂ. ಯಾವುದು ಕೆಲಸ ಬರೀ ಹೇಳ್ತಾರ, ಆಶ್ವಾಸನೆ ಮಾಡ್ತಾರ, ಹೋಗ್ತಾರ. ಏನವರೆಗೂ ಯಾರು ಹಾಸ್ಪಿಟ್ಲ್ಗಳಿಗೆ ಬಡವರು ಮನೆ 90% ಮುಸಲ್ಮಾನರು ಬಡವರು ಇದ್ದಾರ. ಇನ್ನವರೆಗೆ ಹಾಸ್ಪಿಟ್ಲಾಗ ಹೋದ್ರೆ ಪರದಾಡ್ತಾ ಇದ್ದಾರೆ. ಹಾಸ್ಪಿಟ್ಲಾಗ ಹೋಗ್ರಿ ಯಾರು ಡೆಲಿವರಿ ಮಾಡೋರಿಲ್ಲ. ಸರ್ಕಾರಿ ಹಾಸ್ಪಿಟ್ಲಾಗ ಹೋದ್ರೆ ಒಂದು ಡಾಕ್ಟರ್ ಇಲ್ಲ. ಇಡೀ ಡಾಕ್ಟ್ರಿಗೆ ಮೊನ್ನೆ ನಾವು ಶಾಸಕರಿಗೆ 2 ಸಲ ಫೋನ್ ಮಾಡಿದೆ, ಏನ್ರಿ ಸರ್ ಹಿಂಗ ಹಿಂಗ ಮಕ್ಕಳು ನಾವು ಹಾಸ್ಪಿಟ್ಲಿಗೆ ತಂದ್ವಿ, ಯಾರು ಡಾಕ್ಟರ್ ಇಲ್ಲ ಅಂದ್ರೆ, ಏ ಹೇಳ್ತೀನಿ ಹೇಳಪ್ಪ, ನಾನು ಅದೇ ಹೇಳಪ್ಪ, ಲಗ್ನಗಳಿದಾವಪ್ಪ ಹಂಗ ಹಿಂಗ ಅಂದ್ರು. ನಾವು ಅಲ್ಲಿಗೆ ಸುಮ್ಮನೆ ಆಗ್ಬಿಟ್ಟಿವಿ, ಏನಾರ ಮಾಡ್ರಿ ಅಂದ್ವಿ. ಈ ತರ ಇದೇ ನಮ್ಮ ಮಾನವೀಯ ಗತಿ ಇದು. ಈ ಮುಂದಿನ ನಮ್ಮ ಇದು ಸಮಸ್ಯೆಗಳು ಮಾನವಿಯಲ್ಲಿ ಹಿಂಗಿದೆ, ಯಾರು ಕೇಳಂಗಿಲ್ರಿ, ಯಾರು ಒಬ್ಬನ ಕೇಳೋ ಲೀಡ್ರೇ ಇಲ್ಲ ಮಾನ್ಯವಾಗ, ಗಣಮಗ ಲೀಡರ್ ಯಾರಿಲ್ಲ ಮಾನ್ಯವಾಗ. ಮತ್ತೆ ಹೇಳ್ತಾರ ನಾವು ಲೀಡರ್ ಅಂತ, ಬಡವರು ಕಾಳಜಿ ಮಾಡೋರು ಯಾರಿಲ್ಲ.